ನಮಸ್ಕಾರ ಪ್ರಿಯ ವೀಕ್ಷಕರೇ. ಕೆಲವರು ಕೇಳ್ತಾರೆ, ಯೋಗ ಮಾಡುವಾಗ ಬ್ಯಾಕ್ ಸಪೋರ್ಟ್ ತೊಗೋಬೋದಾ ಅಂತ. ತೊಗೋಬೋದು. ಕೆಲವೊಂದು ಎಕ್ಸಸೈಸ್ಗಳಿಗೆ ಖಂಡಿತ ಬ್ಯಾಕ್ ಸಪೋರ್ಟ್ ತೊಗೊಂಡು ಮಾಡ್ಬೋದು. ವಿಶೇಷವಾಗಿ ಬೆನ್ನನ್ನು ನೇರವಾಗಿ ಇಟ್ಕೊಳ್ಳೋದಕ್ಕೆ ಪ್ರಾಬ್ಲಮ್ ಇರೋರು, ಬೆನ್ನು ಸಾಧ್ಯ ಆದಷ್ಟು ನೇರವಾಗಿರಬೇಕು. ಹಾಗಂತ ಬ್ಯಾಕ್ ಸಪೋರ್ಟ್ ಇರಬಾರ್ದು ಅಂತ ಎಲ್ಲೂ ರೂಲ್ಸ್ ಇಲ್ಲ. ಅಂದರೆ ಅವಶ್ಯಕತೆ ಇರೋ ವ್ಯಕ್ತಿಗಳಿಗೆ ಬ್ಯಾಕ್ ಸಪೋರ್ಟ್ ತೊಗೊಂಡು ಏನು ಮಾಡ್ಬೋದು, ಭಾಳ ಒಂದು ಅತ್ಯಂತ ಸರಳವಾದ ಎಕ್ಸಸೈಸನ್ನು ಈ ವಿಡಿಯೋ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋ ನೋಡೋದನ್ನು ಕಂಟಿನ್ಯೂ ಮಾಡಿ. ಸ್ನೇಹಿತರೆ ಬನ್ನಿ ನಾವೀಗ ನೋಡೋಣ. ಕಾಲುಗಳನ್ನು ಈ ಥರ ಮುಂದ್ಗಡೆ ಸ್ಟ್ರೆಚ್ ಮಾಡ್ಕೊಳ್ಳೋದು, ಕಾಲು ನೇರ ಅಂದರೆ dandasana ಅಂತ ಕರೀತಾರೆ ಇದನ್ನು. ಆರಾಮವಾಗಿ ರಿಲ್ಯಾಕ್ಸ್ಡ್ ಆಗಿ ಇರುವಂಥ ಒಂದು ಎಕ್ಸಸೈಸ್ ಇದು. ಯಾರು ಬೇಕಿದ್ರೂ ಮಾಡ್ಬೋದು, ಯಾವ ವಯಸ್ಸಿನವರು ಕೂಡ ಈ ಥರ ಕುತ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಅನ್ಲೆಸ್ ಕುತ್ಕೊಳ್ಳೋದಕ್ಕೆ ಸಮಸ್ಯೆ ಇರೋರು, ನೆಲದ ಮೇಲೆ ಕುತ್ಕೊಳ್ಳೋದಕ್ಕೆ ಸಮಸ್ಯೆ ಇದೆ ಅನ್ನೋ ವ್ಯಕ್ತಿಗಳನ್ನ ಹೊರತುಪಡಿಸಿ ಬೇರೆ ಯಾರು ಬೇಕಿದ್ರೂ ಈ ಎಕ್ಸಸೈಸನ್ನು ಮಾಡ್ಬೋದು. ಅಂಥ ಒಂದು ಅತ್ಯಂತ ಸರಳವಾದ ಆಸನ ಇದು. ಕಾಲುಗಳನ್ನ ಮಡಚಬೇಕಾಗಿಲ್ಲ, ಬ್ಯಾಕ್ ಸಪೋರ್ಟ್ ಆರಾಮಾಗಿ ತೊಗೋಬೋದು. dandasana ಅಂದರೆ ಬ್ಯಾಕ್ ಸಪೋರ್ಟ್ ತೊಗೊಳ್ದೇನೆ ಮಾಡ್ತೀವಿ. ಸಾಮಾನ್ಯವಾಗಿ ಬ್ಯಾಕ್ ಸಪೋರ್ಟನ್ನು ಎಲ್ಲೂ ಸಜೆಸ್ಟ್ ಮಾಡಿಲ್ಲ. ಬಟ್ ಅನಿವಾರ್ಯ ಆಗಿರೋ ವ್ಯಕ್ತಿಗಳು, ಬೆನ್ನು ನೋವು ಇರುವವರು, ಬೆನ್ನನ್ನು ಸ್ಟ್ರೇಟ್ ಮಾಡೋಕ್ಕಾಗಲ್ಲ ಅನ್ನೋ ಥರದವರು, ಸ್ವಲ್ಪ ಹೊತ್ತು ಬೆನ್ನನ್ನು ಅಂದರೆ ಸ್ಟ್ರೇಟ್ ಮಾಡಿಕೊಂಡು ಕೂತ್ಕೊಳ್ತಿದ್ದಂಗೆ ನೋವು ಬರುತ್ತೆ ಅನ್ನೋರು, ಅವರೆಲ್ಲ ಈ ಥರ ಬ್ಯಾಕ್ ಸಪೋರ್ಟ್ ತೊಗೊಂಡು ದಂಡಾಸನದಲ್ಲಿ ಆರಾಮಾಗಿ ಕುತ್ಕೋಬೋದು. ಕಾಲುಗಳನ್ನು ಮುಂದ್ಗಡೆ ಸ್ಟ್ರೆಚ್ ಮಾಡ್ಕೊಂಡು ಕುತ್ಕೊಳ್ಳುವಂಥದ್ದು. ಬೆನ್ನು ಸ್ಟ್ರೇಟ್ ಆಗಿರುತ್ತೆ, ಕತ್ತು ಸ್ಟ್ರೇಟ್ ಆಗಿರುತ್ತೆ. ಸೊ ಈ ಥರ ಆಸನದಲ್ಲಿ ಕೂತಾಗ ಎಷ್ಟೊತ್ತು ಬೇಕಿದ್ರೂ ಕುತ್ಕೋಬೋದು ಅನ್ನೋ ಥರ ಭಾಳಷ್ಟು ಜನರಿಗೆ ಫೀಲ್ ಆಗ್ಬೋದು. ಈ ಥರ ಕುತ್ಕೊಳ್ಳೋದು ಅಂತ ನಾನು ಎಷ್ಟೊತ್ತು ಬೇಕಿದ್ರೂ ಕುತ್ಕೋತೀನಿ ಅಂತ ಹೇಳೋರು ತುಂಬ ಜನ ಇರ್ಬೋದು. ಅಂದರೆ ನಿಮ್ಮ ಡ್ಯೂರೇಷನ್ ಅಂದರೆ ಎಕ್ಸಸೈಸ್ ಡ್ಯೂರೇಷನ್ನ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಇದರಿಂದ ತುಂಬ ಹೆಲ್ಪ್ ಆಗುತ್ತೆ. ಎಷ್ಟೊತ್ತು ಬೇಕಿದ್ರೂ ಮಾಡ್ಬೋದು ಇದನ್ನು ನೀವು. ಅಂದರೆ ಆರಾಮಾಗಿ ಕುತ್ಕೋತೀರಾ, ಕಾಲುಗಳನ್ನು ಸ್ಪ್ರೆಡ್ ಮಾಡ್ಕೋತೀರಾ, ಒಂಚೂರು ಗ್ಯಾಪ್ ಬೇಕಿದ್ದರೆ ಗ್ಯಾಪ್ ಇಟ್ಕೋಬೋದು, ಜಾಯಿನ್ ಮಾಡ್ಕೊಳ್ಳೋದಿದ್ರೆ ಮಾಡ್ಕೋಬೋದು. ಯಾವ ಥರ ನಿಮ್ಮ ಬ್ಯಾಲೆನ್ಸ್ ಸಿಗುತ್ತೆ, ಯಾವ ಥರ ಕಂಫರ್ಟಬಲ್ ಫೀಲ್ ಆಗುತ್ತೆ ಅಂತ ನೋಡಿಕೊಂಡು ಆ ಥರ ಮಾಡ್ಬೋದು. ನೋಡಿ, ಈ ಥರ ಕೂತಾಯಿತು. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಸಲ ಹೇಳ್ತಿದ್ದೀನಿ, ರಿಕ್ವೆಸ್ಟ್ ಇದು. ಇದೇ ಥರದ ಸಿಂಪಲ್ ಟೆಕ್ನಿಕ್ಗಳು ಅಂದರೆ ಒಂದು 5ರಿಂದ 10 ವರ್ಷದವರಿಂದ ಶುರು ಮಾಡಿ 90 ವರ್ಷದವ್ರು ಬೇಕಿದ್ದರೂ ಮಾಡುವಂಥ ಎಕ್ಸಸೈಸ್ಗಳು ಅದನ್ನು ಹೇಳ್ಕೊಡ್ತಾ ಇರ್ತೀನಿ. ಭಾಳ ಸಿಂಪಲ್ ಆಗಿರುತ್ತೆ, ಈಸಿಯೆಸ್ಟ್ ಟೆಕ್ನಿಕ್ಸು, ಭಾಳಷ್ಟು ಪ್ರಯೋಜನಗಳನ್ನ ಕೂಡ ಕೊಡುತ್ತೆ. ವಿಶೇಷವಾಗಿ ಡೈಜೆಷನ್ ಮತ್ತು ಶ್ವಾಸದ ತೊಂದರೆಗಳಿಂದ ನಿಮಗೆ ಹೊರಗಡೆ ಬರೋದಕ್ಕೆ ಸಹಾಯ ಮಾಡುತ್ತೆ. ಆಹಾರ ಜೀರ್ಣ ಆಗೋದಿಲ್ಲ, ತಲೆನೋವು ಬರುತ್ತೆ, ಪಿತ್ತ ಜಾಸ್ತಿ ಆಗುತ್ತೆ, ವಾಂತಿ ಬರುತ್ತೆ. ಕೆಲವೊಂದು ಸಲ ಏನಾಗುತ್ತೆ ಅಂದರೆ ಸಿಕ್ಕಾಪಟ್ಟೆ ಕಾನ್ಸ್ಟಿಪೇಷನ್ನು, 3-4 ದಿನ ಭಾಳ ತೊಂದರೆ ಅನುಭವಿಸ್ತೀರಾ, ತಿಂದಿದ್ದು ಜೀರ್ಣ ಆಗಲ್ಲ, ಏನೋ ಒಂಥರ ಹೊಟ್ಟೆಯಲ್ಲೇ ಕೂತಿರುತ್ತೆ, ಗ್ಯಾಸು, ಮೈ ತುಂಬ ಗ್ಯಾಸು, ಎಲ್ಲ ಥರದ ಸಮಸ್ಯೆಗಳಿರ್ತವೆ. ಅವರಿಗೆಲ್ಲ ಹೆಲ್ಪ್ ಆಗುವಂಥ ಸಿಂಪಲ್ ಎಕ್ಸಸೈಸ್ ಇದು. TV ನೋಡ್ತಾ ಮಾಡಿ, ಯಾರ ಹತ್ರಾದ್ರೂ ಮಾತಾಡ್ತಾ ಮಾಡಿ, ಮಕ್ಕಳು ನಿಮ್ಮ ಪಕ್ಕದಲ್ಲಿ ಕೂತ್ಕೊಂಡು ಆಟ ಆಡ್ತಾ ಇರಲಿ, ನೀವು ಪಕ್ಕದಲ್ಲಿ ಕೂತ್ಕೊಂಡು ಎಕ್ಸಸೈಸನ್ನು ಮಾಡ್ತಾ ಇರಿ ನಿಮ್ಮ ಪಾಡಿಗೆ ನೀವು. ಈ ಥರ ಕನ್ವೀನಿಯನ್ಸ್ ಇರುತ್ತೆ.
ಬ್ಯಾಕ್ ಸಪೋರ್ಟ್ ನೀವು ತಗೊಂಡಾಗ ತುಂಬ ಹೊತ್ತು ಮಾಡಿ, ಸಾಧ್ಯ ಆದರೆ ಇಡೀ ದಿನ ಮಾಡ್ತಾನೆ ಇರಿ ಇದೇ ಥರದ ಎಕ್ಸಸೈಸು. ಕುತ್ಕೊಂಡಿರ್ತೀರಾ ಅಂದರೆ ಬರೀ ಸುಮ್ಮನೆ ಕುತ್ಕೊಂಡಿರಬೇಡಿ, ಈ ಎಕ್ಸಸೈಸನ್ನು ಮಾಡ್ತಾ ಇರೋದಕ್ಕೆ ಟ್ರೈ ಮಾಡಿ. ವಿಶೇಷವಾಗಿ ನೋಡಿ, ಮೊಣಕಾಲು ಮತ್ತು ಕಣಕಾಲು, ಹಾಗೆಯೇ ಪಾದದ ಗಂಟು, ಇದೆಲ್ಲದಕ್ಕೂ ಎಕ್ಸಸೈಸನ್ನು ಕೊಡುತ್ತೆ ಇದು. ಈ ಥರ ಕಾಲು ತೊಡೆಗಳನ್ನು ಮೇಲಕ್ಕೆತ್ತಿ ಕೆಳಗಡೆ ಬಿಡುವಂಥದ್ದು. ಇಷ್ಟು ಸಿಂಪಲ್ ಎಕ್ಸಸೈಸ್ ನಿಮ್ಗೆ ಸಿಗೋದೇ ಇಲ್ಲ ಜಗತ್ತಿನಲ್ಲಿ ಎಲ್ಲೂ, ಯಾರೂ ಹೇಳ್ಕೊಡಲ್ಲ. ಇಲ್ಲೇನು ಮಾಡ್ತೀರಾ ಅಂದರೆ ಮೇಲ್ಗಡೆ ತೊಗೊಂಡಾಗ ಉಸಿರನ್ನ ಒಳಗಡೆ ಎಳ್ಕೊತೀರಾ, ಕಾಲನ್ನು ಕೆಳಗಡೆ ಬಿಡ್ತಿದ್ದಂಗೆನೆ ಉಸಿರನ್ನ ಹೊರಗಡೆ ಬಿಡ್ತೀರಾ. ಉಸಿರು ಒಳಕ್ಕೆ, ಮೊಣಕಾಲು ಮೇಲಕ್ಕೆ, ಉಸಿರು ಹೊರಕ್ಕೆ, ಮೊಣಕಾಲು ಕೆಳಕ್ಕೆ. ಈಗ ಕಣ್ಣುಗಳನ್ನ ಮುಚ್ಕೊಂಡ್ರೆ ಭಾಳಷ್ಟು ಜನರಿಗೆ ಬ್ಯಾಕ್ ಸಪೋರ್ಟ್ ಇರೋದ್ರಿಂದ ಬ್ಯಾಲೆನ್ಸ್ ಪ್ರಾಬ್ಲಮ್ ಬರೋದಿಲ್ಲ. ಕಣ್ಣುಗಳನ್ನ ಮುಚ್ಕೊಂಡು ಆರಾಮಾಗಿ ರಿಲ್ಯಾಕ್ಸ್ಡ್ ಆಗಿ ಮಾಡ್ಬೋದು. ಕೈಗಳನ್ನ ಬೇಕಿದ್ರೆ ಈ ಥರ ಪಕ್ಕಕ್ಕೂ ಇಟ್ಕೋಬೋದು. ನಗಾಡ್ತಾ ಆರಾಮಾಗಿ ಮಾಡ್ತಾ ಹೋಗಿ. ಮೇಲಕ್ಕೆತ್ತೀರಾ, ಶ್ವಾಸವನ್ನು ಒಳಗಡೆ ಎಳ್ಕೊತೀರಾ, ಕೆಳಗಡೆ ಬಿಡ್ತೀರಾ, ಶ್ವಾಸವನ್ನು ಹೊರಗಡೆ ಬಿಡ್ತೀರಾ. ಎಷ್ಟು ಮ್ಯಾಕ್ಸಿಮಮ್ ಡ್ಯೂರೇಷನ್ ಆಗುತ್ತೋ ಅಷ್ಟೊತ್ತು ಇದನ್ನು ಮಾಡಿ. ವಿಶೇಷವಾಗಿ ಕುತ್ಕೊಂಡಿರೋ ವ್ಯಕ್ತಿಗಳು ಶ್ವಾಸ ಶುದ್ಧ ಆಗುತ್ತೆ. ನೀವೇನು ಜೋರಾಗಿ ಮಾಡ್ತೀರಾ ನೋಡಿ, ಶುರುವಿನಲ್ಲಿ ಸ್ಲೋ ಆಗಿ ಆರಾಮಾಗಿ ಮಾಡಿ. ಈ ಥರ ವಯಸ್ಸಾದವ್ರು ಕೂಡ ಮಾಡ್ಬೋದು, ಏನೂ ಟೆನ್ಷನ್ ಇಲ್ಲ. ಕೂತಲ್ಲೇ ಮಾಡ್ಬೋದು, ಬೆಡ್ ಮೇಲೆ ಕುತ್ಕೊಂಡು ಮಾಡಿ, ನೆಲದ ಮೇಲೆ ಕುತ್ಕೊಂಡು ಮಾಡಿ. ಅದ್ಯಾವುದು ಆಗಲ್ಲ ಅಂದರೆ ಮೆತ್ತಗೆ ಏನಾದರೂ ಒಂದನ್ನು ಹಾಸ್ಕೊಳ್ಳಿ ನೆಲದ ಮೇಲೆ, ಮ್ಯಾಟನ್ನು ಇನ್ನೇನನ್ನು ಅದ್ರ ಮೇಲೆ ಕುತ್ಕೊಂಡು ಮಾಡಿ. ಯಾವ್ದು ಕಂಫರ್ಟಬಲ್ಲೋ ಅಲ್ಲಿ ಕುತ್ಕೊಂಡು ಆ ಥರ ಈ ಎಕ್ಸಸೈಸನ್ನು ನೀವು ಕಂಟಿನ್ಯೂ ಮಾಡ್ತಾ ಹೋಗ್ಬೋದು. ಮಾತಾಡ್ತಾ ಮಾಡಿ, ಕತೆ ಹೇಳ್ತಾ ಮಾಡಿ, ಏನಾದರೂ ಓದ್ತಾ ಕುತ್ಕೊಂಡು ಅದನ್ನು ಮಾಡಿ, ಅಥವಾ TV ನೋಡ್ತಾ ಮಾಡಿ. ಮುಂದ್ಗಡೆ ಮೊಬೈಲಲ್ಲಿ ಯಾರ ಹತ್ರ ಮಾತಾಡ್ತಾನೋ, ಮೊಬೈಲಲ್ಲಿ ಏನನ್ನೋ ನೋಡ್ತಾನೋ, ಹೆಂಗೂ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಈ ಥರ ಎಕ್ಸಸೈಸ್ ಇದು. ಮಾತಾಡ್ತಾ ಮಾಡುವಾಗ ಶ್ವಾಸದ ಬಗ್ಗೆ ಯೋಚನೆ ಮಾಡಬೇಕಾಗಿಲ್ಲ, ಏನು ಮಾಡ್ತೀರೋ ಅದು ಓಕೆ. ಶ್ವಾಸ ಏನು ನ್ಯಾಚುರಲ್ ಆಗಿ ತಗೋತೀರೋ ಮಾತಾಡುವಾಗ, ಎಕ್ಸಸೈಸ್ ಮಾಡುವಾಗ, that is fine.
ಇದರ ಪ್ರಯೋಜನ ಮೊದಲೇ ಅಂದರೆ ಮೊಣಕಾಲಿಗೆ ಭಾಳ ಒಳ್ಳೆಯದು, ಕಣಕಾಲಿಗೆ, ಪಾದದ ಗಂಟುಗಳಿಗೆ ಭಾಳ ಒಳ್ಳೆಯದು. ಹಾಗೆಯೇ ತೊಡೆ ದಪ್ಪ ಇರೋರಿಗೆ ವೇಟ್ ಕಮ್ಮಿ ಮಾಡುತ್ತೆ, ವೇಟ್ ಲಾಸ್ಗೆ ಹೆಲ್ಪ್ ಮಾಡುತ್ತೆ ಎಕ್ಸಸೈಸು. ವಿಶೇಷವಾಗಿ ಈ ತೊಡೆಗಳ ಸ್ನಾಯುಗಳು ಬಲವಾಗ್ತವೆ. ಅದ್ರ ಜೊತೆಯಲ್ಲಿ ತೊಡೆಗಳ ಮಾಂಸ ಕರಗಿ, ಅಂದರೆ ಜಾಸ್ತಿ ಕೊಬ್ಬು ಇದ್ದರೆ, ಎಕ್ಸ್ಟ್ರಾ ಫ್ಯಾಟ್ ತೊಡೆಗಳಲ್ಲಿದ್ದರೆ ಅದು ಕರಗಿ ತೊಡೆಗಳು ಸಣ್ಣ ಆಗೋದಕ್ಕೆ ಹೆಲ್ಪ್ ಆಗುತ್ತೆ ಈ ಎಕ್ಸಸೈಸಿಂದ. ಮಾಡ್ತಾ ಇರಿ, ತುಂಬ ಚೆನ್ನಾಗಿ ಬ್ಯಾಲೆನ್ಸನ್ನು ಕೊಡುತ್ತೆ. ವಿಶೇಷವಾಗಿ ಕುತ್ಕೊಳ್ಳೋದ್ರಲ್ಲಿ ಬ್ಯಾಲೆನ್ಸನ್ನು ಕೊಡುತ್ತೆ ಈ ಎಕ್ಸಸೈಸ್. ಕಾಲುಗಳನ್ನು ಸಣಕಲಾಗಿ ಮಾಡುತ್ತೆ, ಚೆನ್ನಾಗಿ ಫೀಲ್ ಆಗೋದಕ್ಕೆ ಶುರು ಆಗುತ್ತೆ ನಿಮಗೆ. ಬೇಸಿಕ್ ಎಕ್ಸಸೈಸ್ಗಳು ಇವು. ಇವುಗಳನ್ನ ಮಾಡ್ತಾ ಹೋದಂಗೆ ಖುಷಿ ಮತ್ತು ಲೈಟ್ನೆಸ್ ಫೀಲ್ ಆಗುತ್ತೆ, ಫ್ಲೆಕ್ಸಿಬಿಲಿಟಿ ಫೀಲ್ ಆಗೋದಕ್ಕೆ ಶುರು ಆಗುತ್ತೆ ನಿಮ್ಮ ಕಾಲುಗಳಲ್ಲಿ. ವಿಶೇಷವಾಗಿ ಕಾಲು ನೋವು ಇರೋರು, ಪ್ರಾಬ್ಲಮ್ ಇರೋರು ಮಾಡಲೇಬೇಕಾದಂಥ ಒಂದು ಅನಿವಾರ್ಯವಾಗಿ ತೊಗೋಬೇಕಾದಂಥ ಎಕ್ಸಸೈಸು. ಇಷ್ಟಾದರೂ ಒಂದು ಆ್ಯಕ್ಟಿವ್ ಆಗಿರ್ತೀನಿ ನಾನು ಲೈಫಲ್ಲಿ, 1 ಅವರ್ 2 ಅವರ್ ಈ ಥರ ಮಾಡ್ತಾ ಕುತ್ಕೋತೀನಿ. ಕ್ರಮೇಣ ಶುರು ಮಾಡ್ತೀನಿ 15 ಮಿನಿಟ್ಸಿಂದ, ಆಮೇಲೆ ಹಂತ ಹಂತವಾಗಿ ಜಾಸ್ತಿ ಮಾಡ್ತಾ ಹೋಗ್ತೀನಿ. 30 ಮಿನಿಟ್ಸು, 45 ಮಿನಿಟ್ಸು, 1 ಅವರು ಈ ಥರ ಎಕ್ಸಸೈಸ್ ಮಾಡ್ತಾ ನನ್ನ ಹೆಲ್ತನ್ನು ಇಂಪ್ರೂವ್ ಮಾಡ್ಕೋತೀನಿ ಅಂತ ಹೇಳೋ ವ್ಯಕ್ತಿಗಳಿಗೆ ಭಾಳ ಒಳ್ಳೆ ಎಕ್ಸಸೈಸ್ ಇದು. ಆರಾಮಾಗಿ ಮಾಡಿ, ಎಂಜಾಯ್ ಮಾಡಿ, ತಿನ್ನೋ ಫುಡ್ಡನ್ನು ಚೆನ್ನಾಗಿ ಜೀರ್ಣ ಮಾಡ್ಕೋಬೋದು. ಶುಗರಿಂದ ಹೊರಗಡೆ ಬರೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆಯೇ ಶ್ವಾಸೋಚ್ಛ್ವಾಸ ಕರೆಕ್ಟಾಗಿ ಕ್ರಮಬದ್ಧವಾಗಿ 2-3 ಸಲ ಹೇಳಿದೆ ನಾನು ಶ್ವಾಸ ಯಾವ ಥರ ತೊಗೋಬೇಕು ಅಂತ, ಯಾವ ಥರ ಒಳಗಡೆ ತೊಗೋಬೇಕು, ಯಾವ ಥರ ಹೊರಗಡೆ ಬಿಡಬೇಕು ಅಂತ. ಅದೇ ಥರ ಮಾಡ್ತಾ ಹೋದಾಗ ನಿಮ್ಮ ಲಂಗ್ಸ್ ಮತ್ತು ಅಪ್ಪರ್ ರೆಸ್ಪಿರೇಟರಿ ಸಿಸ್ಟಮ್ ಕ್ಲೀನ್ ಆಗಿ ಒಂದು ಒಳ್ಳೆ ಫೀಲಿಂಗ್ ನಿಮಗೆ ಈ ರೀಜನಲ್ಲೂ ಕೂಡ ಸಿಗತ್ತೆ. ವಿಶೇಷವಾಗಿ ಶ್ವಾಸ ಉಸಿರಾಟದಲ್ಲಿ. ನಿದ್ದೆ ಬರದೇ ಇದ್ದಾಗ ಮಾಡಿ, ಊಟ ಆದಮೇಲೆ ಮಾಡಿ, ಊಟಕ್ಕಿಂತಲೂ ಮೊದಲು ಮಾಡಿ, ಬೆಳಿಗ್ಗೆ ಎದ್ದವ್ರು ಮಾಡಿ, ಎಷ್ಟೊತ್ತಿಗೆ ಮಾಡಿದ್ರು ಭಾಳ ಒಳ್ಳೆ ಎಕ್ಸಸೈಸ್ ಇದು. ಇದು ನಿಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ ಅಂತ ಅನ್ಕೋತೀನಿ. ಈ ವಿಡಿಯೋನ ಎಂಡ್ ಮಾಡ್ತೀನಿ ಇಲ್ಲಿಗೆ. HariOM.